ಸೊ ಮೊದಲಿಗೆ thank you so much ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ದಕ್ಕೆ. ವಿಡಿಯೋ ಫುಲ್ಲು ನೋಡೋಕ್ಕಿಂತ ಮುಂಚೆ ಈ ವಿಡಿಯೋನಲ್ಲಿ ನಿಮ್ಗೆ ಏನೇನಿದೆ ಮತ್ತು ಈ ವಿಡಿಯೋ ನಿಮ್ಗೆ ಅವಶ್ಯಕತೆನೇ ಇಲ್ಲೋ ಅಂತ ನೀವು ಡಿಸೈಡ್ ಮಾಡಬೇಕು. ಏನೇನಿದೆ ಅಂದ್ಬಿಟ್ಟು ನಾನು ನಿಮಗೆ ಹೇಳ್ಬಿಡ್ತೀನಿ. ಬೆಂಗಳೂರಿಂದ ಮಂತ್ರಾಲಯಕ್ಕೆ ಹೋಗೋಕ್ಕೆ ಯಾವುದು ಬೆಸ್ಟ್ ಟ್ರೈನ್, ಯಾವುದು ಬೆಸ್ಟ್ ಕ್ಲಾಸ್ ಮತ್ತು ಎಷ್ಟು ರೂಪಾಯಿ ಆಗುತ್ತೆ ಅಂತ ಸಹ ಈ ವಿಡಿಯೋನಲ್ಲಿ ಹೇಳಿದ್ದೀನಿ. ಮಂತ್ರಾಲಯದಿಂದ ದೇವಸ್ಥಾನಕ್ಕೆ ಹೋಗೋಕ್ಕೆ ಸ್ವಲ್ಪ ದೂರ ಇದೆ, ಅದಕ್ಕೆ ಆಟೋದವರು ಎಷ್ಟು ಚಾರ್ಜ್ ಮಾಡ್ತಾರೆ ಅಂತ ನಿಮಗೆ ಇದೇ ವಿಡಿಯೋನಲ್ಲಿ ಗೊತ್ತಾಗುತ್ತೆ. ಅದಾದಮೇಲೆ ಮಂತ್ರಾಲಯ ರೀಚ್ ಆದಮೇಲೆ ರೂಮ್ ಬುಕ್ಕಿಂಗು, ಎಷ್ಟು ಗಂಟೆಗೆ ರೂಮು ಓಪನ್ ಆಗುತ್ತೆ, ಯಾವ್ಯಾವ ಥರ ರೂಮ್ಗಳು ಅವೈಲೇಬಲ್ ಇದೆ ಎಲ್ಲ ಈ ವಿಡಿಯೋನಲ್ಲೇ ಹೇಳ್ತೀನಿ ನಿಮಗೆ. ಅದಾಗಿದ ತಕ್ಷಣ ದರ್ಶನಕ್ಕೆ ಸ್ವಲ್ಪ ಕ್ಯೂ ಇರುತ್ತೆ, ಆ ಕ್ಯೂನ ಹೆಂಗೆ ಬೈಪಾಸ್ ಮಾಡಿಬಿಟ್ಟು ನಾವು ಆದಷ್ಟು ಬೇಗ ರಾಯರ ದರ್ಶನ ಮಾಡ್ಕೋಬೋದು ಅಂತ ನಿಮ್ಗೆ ಹೇಳ್ತೀನಿ. ಅದ್ರ ಜೊತೆ ಯಾವ್ಯಾವುದು ಒಳ್ಳೊಳ್ಳೆ ಸೇವೆಗಳು ಅವೈಲೇಬಲ್ ಇದೆ ಅಂತ ಸಹ ಹೇಳ್ತೀನಿ. ಊಟ ಸಹ ಎಲ್ಲಿ ಮಾಡ್ಬೋದು ಅಂತ ಇದೇ ವಿಡಿಯೋನಲ್ಲಿ ಗೊತ್ತಾಗುತ್ತೆ. ಪ್ಲಸ್ ಇಂಪಾರ್ಟೆಂಟು, ಎಲ್ಲರೂ ಮಂತ್ರಾಲಯಕ್ಕೆ ಬರೋರೆಲ್ಲರೂ ಅಕ್ಕಪಕ್ಕದಲ್ಲಿರೋ ದೇವಸ್ಥಾನಗಳೆಲ್ಲ ಹೋಗ್ತಾರೆ. ಸೊ ಆ ಪ್ಯಾಕೇಜ್ ಎಷ್ಟಾಗುತ್ತೆ ಮತ್ತು ಯಾವ್ಯಾವ ದೇವಸ್ಥಾನ ಇನ್ಕ್ಲೂಡ್ ಮಾಡ್ತಾರೆ ಅನ್ನೋದು ಸಹ ಈ ವಿಡಿಯೋನಲ್ಲಿದೆ. ಮಂತ್ರಾಲಯದಿಂದ ಬೆಂಗಳೂರಿಗೆ ಬರೋಕ್ಕೆ ಬೆಸ್ಟ್ ಟ್ರೈನ್ ಯಾವುದು ಮತ್ತು ಇನ್ ಕೇಸ್ ನಿಮಗೆ ಎಮರ್ಜೆನ್ಸಿ ಇತ್ತು, ಯಾವ ಟ್ರೈನಲ್ಲೂ ಟಿಕೆಟ್ ಸಿಕ್ಕಿಲ್ಲ ಅಂದರೆ ಯಾವ ಬೆಸ್ಟ್ ಕಾಂಬೋ ನೀವು ಯೂಸ್ ಮಾಡಿಕೊಂಡು ಬೆಂಗಳೂರಿಗೆ ಆರಾಮಾಗಿ ರಿಟರ್ನ್ ಆಗ್ಬೋದು ಅಂತ ಸಹ ಈ ವಿಡಿಯೋನಲ್ಲಿ ಇದೆ. ಈ ವಿಡಿಯೋ 20 ಮಿನಿಟ್ಸ್ ಬರುತ್ತೆ. ಆ 20 ಮಿನಿಟ್ಸ್ ಸ್ಪೆಂಡ್ ಮಾಡಿ, ಸೊ that ನಿಮಗೆ ನಿಮ್ಮ ಮಂತ್ರಾಲಯ ಟ್ರಿಪ್ಪು ಒಂದು ಮೆಮೊರೇಬಲ್ ಆಗಿರುತ್ತೆ.
ಟ್ರೈನ್ ಕ್ಯಾಚ್ ಮಾಡೋಕ್ಕೆ ಗಾಯ್ಸ್ ಇದಾಗತ್ತೆ, ನೀವು ಹಿಂಗೆ ಮಾಡ್ಕೊಂಡ್ರೆ ಬರೀ ಇಂಥ ಕಪಿ ಚೇಷ್ಟೆಗಳು ಮಾಡಿ ಜರ್ನಿ ಮಾಡಿದರೆ ಏನು ಸಂಬಂಧನೇ ಇಲ್ಲ ರೀ. ಬಾರೋ, ಫುಟ್ ಓವರ್ ಬ್ರಿಡ್ಜಿಂದ ಹೋದರೆ ಆಗಲ್ಲ ಅಂದ್ಬಿಟ್ಟು ಇಲ್ಲಿ ಕೆಳಗಡೆಯಿಂದ ಹೋಗ್ತಾ ಇದೀವಿ. ಪ್ಲಾಟ್ಫಾರ್ಮ್ 6ಗೆ ಬರುತ್ತೆ ನಿಮಗೆ ಮೆಟ್ರೋ ಎಂಟ್ರೆನ್ಸು. ಪ್ಲಾಟ್ಫಾರ್ಮ್ 6ಇಂದ ಪ್ಲಾಟ್ಫಾರ್ಮ್ 1 ಕಡೆಗೆ. KSR Bengaluru Gandhidham ಅನ್ಸುತ್ತೆ. ಚೈನ್ ಎಳೆದ್ಬಿಟ್ರು ಅಂದ್ಬಿಟ್ಟು ಸೆಂಟ್ರಲ್ ನಿಲ್ಸ್ಬಿಟ್ಟಿದ್ದಾನೆ. ನಮಗೆ ಕ್ರಾಸ್ ಮಾಡೋಕ್ಕಾಗಿಲ್ಲ. ಏನು ಮಾಡಿದ್ವಿ ಗೊತ್ತಾ, ಅಲ್ಲಿ ಜನರಲ್ ಕ್ಲಾಸಲ್ಲಿ ಹತ್ಬಿಟ್ಟು ಚೈನ ರಿಲೀಸ್ ಮಾಡೋದ್ರೊಳಗಡೆ ಬೇಗ ಕ್ರಾಸ್ ಮಾಡಿದ್ದಾಯ್ತು. ಪ್ಲಾಟ್ಫಾರ್ಮ್ ನಂಬರ್ 1ನಲ್ಲಿ ನೋಡಿ ರೆಡಿಯಾಗಿದೆ ನಮ್ಮ ಹಾಸನ ಸೊಲ್ಲಾಪುರ ಎಕ್ಸ್ಪ್ರೆಸ್. ನಮ್ಮ ಕೃಷ್ಣರಾಜಪುರಂನ ಬಿಳಿ ಐರಾವತ ಇವತ್ತು ಲೀಡ್ ಮಾಡ್ತಾ ಇದೆ ನೋಡಿ ನಮ್ಮನ್ನು. 37388. ಇನ್ನು ಎಕ್ಸಾಕ್ಟಾಗಿ 1 ನಿಮಿಷ ಇದೆ ನಮ್ಮ ಟ್ರೈನ್ ಹೊರಡೋಕ್ಕೆ. 1 ನಿಮಿಷದಲ್ಲಿ ಹೊರಡಲ್ಲ ಬಿಡಿ, ಇನ್ನೂ HOG connect ಮಾಡ್ತಾನೆ ಇದ್ದಾರೆ. ಸೊ ಅಟ್ಲೀಸ್ಟ್ 5 ಮಿನಿಟ್ಸ್ ಲೇಟಾಗಿ ನಮ್ಮ ಟ್ರೈನ್ ಇವತ್ತು ಹೊರಡುತ್ತೆ. ಜನರಲ್ ನೋಡಿದ್ರೆ ಪ್ಯಾಕ್ ಆಗಿದೆ.
ಹಾಕಿದ್ದೀವಿ ಯಶವಂತಪುರ ಜಂಕ್ಷನಿಂದ. ಈ ಟ್ರೈನ ಟೈಮಿಂಗ್ ಬಗ್ಗೆ ಹೇಳ್ಬಿಡ್ತೀನಿ. ಈ ಟ್ರೈನ್ ಪ್ರತಿದಿನ ರನ್ ಆಗುತ್ತೆ. ಅಂದರೆ ವಾರದಲ್ಲಿ ಒಂದು ಸತಿ, 2 ಸತಿ, 3 ಸತಿ ಅಂತ ಏನಿಲ್ಲ, ಪ್ರತಿದಿನ ಈ ಟ್ರೈನ್ ರನ್ ಆಗುತ್ತೆ. ಪ್ರತಿದಿನ ಯೂಶುವಲಾಗಿ 90% ಅಥವಾ 99% ಈ ಟ್ರೈನ್ ಪ್ಲಾಟ್ಫಾರ್ಮ್ ನಂಬರ್ 1ಇಂದನೇ ಹೋಗುತ್ತೆ. ಓಕೆನಾ? ಮೆಟ್ರೋ ನಿಮಗೆ ಪ್ಲಾಟ್ಫಾರ್ಮ್ ನಂಬರ್ 6 ಸೈಡ್ ಬರುತ್ತೆ. ಅಲ್ಲಿಂದ ನೀವು ಕ್ರಾಸ್ ಆಗ್ಬಿಟ್ಟು ನೀವು ಈ ಕಡೆ ಬರಬೇಕಾಗಿ ಬರುತ್ತೆ. ಟೋಟಲಾಗಿ ನಾವು 370 ಕಿಲೋಮೀಟರ್ ಈ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತೀವಿ ಯಶವಂತಪುರದಿಂದ ಮಂತ್ರಾಲಯವರೆಗೂ. ಓಕೆನಾ? ಸೊ ಬೆಂಗಳೂರು ಒಳಗಡೆ ನಿಮಗೆ ಯಾವ ಸ್ಟೇಷನಲ್ಲಿ ಸ್ಟಾಪ್ ಇದೆ ಅಂತ ಹೇಳ್ಬಿಡ್ತೀನಿ. ಒಂದು ನೆಲಮಂಗ್ಲ ಬರುತ್ತೆ. ಬೆಂಗಳೂರು ತುಂಬ ಔಟ್ಸ್ಕರ್ಟ್ಸ್ ಅದು, ಬಟ್ ಬೆಂಗಳೂರು ಒಳಗಡೆನೇ ಬರುತ್ತಲ್ಲ, ಸೊ ಅದಕ್ಕೋಸ್ಕರ ನೆಲಮಂಗ್ಲ ಒಂದು ಸ್ಟಾಪ್ ಇದೆ. ಅದಾದಮೇಲೆ
ಯಶವಂತಪುರ ಇದೆ. ಯಶವಂತಪುರ ಬೆಸ್ಟ್ ಅಂತಲೇ ಹೇಳ್ತೀನಿ, ಯಾಕಂದರೆ 8:50ಕ್ಕೆ ಈ ಟ್ರೈನ್ ಹೊರಡುತ್ತೆ. ಪ್ರತಿದಿನ ಆಲ್ಮೋಸ್ಟ್ ಆನ್ ಟೈಮ್ ಹೊರಡುತ್ತೆ. ಇವತ್ತು ಲೇಟಾಗಿ ಬಂದ ಅಂದ್ಬಿಟ್ಟು ಸ್ವಲ್ಪ ಲೇಟಾಗಿ, ಅಂದರೆ 10 ನಿಮಿಷ ಲೇಟಾಗಿ ಇಲ್ಲಿಂದ ಹೊರಟಿದೆ. ನೀವು ಲೇಟಾಗಿ ಹೊರಡುತ್ತೆ ಬಿಡು, ಆರಾಮಾಗಿ ಬರೋಣ ಅಂತೆಲ್ಲ ಏನೂ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಎಕ್ಸಾಕ್ಟಾಗಿ 8:50ಕ್ಕೆ ಬನ್ನಿ, ಸರಿನಾ? 8:50ಕ್ಕೆ ಹೊರಟ್ರೆ ನೆಕ್ಸ್ಟ್ ಸ್ಟಾಪ್ ಇರೋದು ಯಲಹಂಕ ಬರುತ್ತೆ. ಅದಾಗಿದ ತಕ್ಷಣ ನಿಮಗೆ ಹಿಂದೂಪುರ ಆ ಕಡೆ ಹೊರಟೋಗುತ್ತೆ. ಸೊ ಆ ಕಡೆ ಭಾಗದವ್ರಿಗೆ ಹಿಂದೂಪುರ ನಿಮಗೆ ಸ್ಟಾಪ್ ಇದೆ, ಬೆಂಗಳೂರು ಕಡೆಯವ್ರಿಗೆ ನಿಮಗೆ ಹಿಂದೂಪುರ ದೂರ ಆಗುತ್ತೆ, ಓಕೆನಾ? ಸೊ 8:50ಕ್ಕೆ ಹೊರಟ್ರೆ ಸರಿಸುಮಾರು 2:30 ಅಷ್ಟೊತ್ತಿಗೆ ನೀವು Mantralaya ರೀಚ್ ಆಗ್ತೀರಾ. ಸೊ ಯಶವಂತಪುರದಿಂದ ಹೊರಟಾದ್ಮೇಲೆ ನಮ್ಮ ಮೊದಲನೇ ನಿಲುಗಡೆ ಆದಂತಹ ಯಲಹಂಕಕ್ಕೆ ಬಂದಿದ್ದೀವಿ, ಓಕೆನಾ? ಸೊ ಇಲ್ಲಿಗೆ 9:09ಕ್ಕೆ ಬರುತ್ತೆ ಪ್ರತಿದಿನ, ಮತ್ತು 9:10ಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು. ಸೊ ಬೆಂಗಳೂರಿನ ಲಾಸ್ಟ್ ಸ್ಟೇಷನ್ ಅಂತ ಕನ್ಸಿಡರ್ ಮಾಡ್ಕೋಬೋದು, ಓಕೆನಾ? ಸೊ ಇಲ್ಲೇ ವಾಟರ್ ಬಾಟಲ್ ಕಲೆಕ್ಟ್ ಮಾಡ್ಕೊಂಬಿಡಿ. ನಾನು ಸಹ ಇಲ್ಲಿಂದನೇ ವಾಟರ್ ಬಾಟಲ್ ಕಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಬಿಸ್ಲೆರಿ ವಾಟರ್ ಬಾಟಲ್ಸ್ ಅವೈಲೇಬಲ್ ಇದೆ, 15 ರುಪೀಸ್ಗೆ ತೊಗೊಳ್ಳಿ ನೀವು, ಓಕೆನಾ? ಅಣ್ಣ ವಾಟರ್ ಬಾಟಲ್ ಕೊಡಿ, ನಾಲ್ಕು
SSPN Dharmavaram.
ನಾಲ್ಕು ವಾಟರ್ ಬಾಟಲ್ ಕಲೆಕ್ಟ್ ಮಾಡ್ಕೊಂಡಿದ್ದಾಯಿತು. ಯೂಶ್ವಲಿ 20ಗೆ ಮಾರ್ತಾರೆ, ನೀವು ಕೇಳಿ, ನೀವು ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. 15 ರೂಪಾಯಿ ಅಲ್ವಾ ಅಂತ ಕೇಳಿ, ಕೊಟ್ಟಿಲ್ಲ ಅಂದರೆ ಆ ಸ್ಟೋರ್ದೊಂದು ಫೋಟೋ ತೊಗೊಂಡ್ಬಿಟ್ಟು ನೀವು 139ಗೆ ಕಂಪ್ಲೇಂಟ್ ಮಾಡ್ಬೋದು, ಓಕೆನಾ? ಸೊ ಒಂದೇ ನಿಮಿಷ ಹಾಲ್ಟು, ಬನ್ನಿ ಹೊರಡೋಣ ಯಲಹಂಕದಿಂದ.
ಸೊ ಕಾಸ್ಟಿಂಗ್ ನೋಡ್ಕೊಂಬಿಡಿ. ಯಶವಂತಪುರದಿಂದ ಮಂತ್ರಾಲಯವರೆಗೂ ನಿಮಗೆ ಸ್ಲೀಪರ್ ಕ್ಲಾಸ್ ಆದರೆ 270 ರೂಪಾಯಿ ಆಗುತ್ತೆ. ಥರ್ಡ್ AC ಅಂದರೆ 690 ರೂಪಾಯಿ, ಸೆಕೆಂಡ್ AC ಅಂದರೆ 955 ರೂಪಾಯಿ, ಮತ್ತು ಫಸ್ಟ್ AC ಅಂದರೆ 1585 ರೂಪಾಯಿ. ಯಾಕಪ್ಪ ಬೆಸ್ಟು ಈ ಟ್ರೈನ್ ಅಂತ ನೀವೇನಾದ್ರು ಯೋಚನೆ ಮಾಡ್ತಾಯಿದ್ರೆ ನೋಡಿ, ವಂದೇ ಭಾರತೆ 5 ಅವರ್ 38 ನಿಮಿಷ ತೊಗೊಳುತ್ತೆ ಈ ರೂಟ್ನ ಕವರ್ ಮಾಡೋಕ್ಕೆ. ಅಂದರೆ SMVTಯಿಂದ ಮಂತ್ರಾಲಯವರೆಗೂ ಈ ಟ್ರೈನ್ ಸಹ 5 ಅವರ್ 38 ನಿಮಿಷ ತೊಗೊಳುತ್ತೆ ಈ ರೂಟ್ನ ಕವರ್ ಮಾಡೋಕ್ಕೆ. ಸೊ ಯೋಚನೆ ಮಾಡಿ, ವಂದೇ ಭಾರತ್ ರೇಂಜಲ್ಲಿ ಈ ಟ್ರೈನ್ ಹೋಗುತ್ತೆ ಅಂದರೆ ಹೆಂಗೆ ಹೋಗ್ಬೋದು ಯೋಚನೆ ಮಾಡಿ ಈ ಟ್ರೈನು. ಅದಕ್ಕೋಸ್ಕರ ಈ ಟ್ರೈನ್ ಬೆಸ್ಟ್ ಅಂತ ನಾನು ಕನ್ಸಿಡರ್ ಮಾಡ್ತಾ ಇದ್ದೀನಿ. ಆಲ್ಟರ್ನೇಟಿವ್ಸ್ ನೀವೇನಾದರೂ ನೋಡ್ತಿದ್ರೆ ಯಶವಂತಪುರ ಲಾತೂರ್ ಇದೆ, ಅದಾದಮೇಲೆ ನಿಮಗೆ ಕರ್ನಾಟಕ ಎಕ್ಸ್ಪ್ರೆಸ್ ಇದೆ, ಉದ್ಯಾನ್ ಎಕ್ಸ್ಪ್ರೆಸ್ ಇದೆ, ರಾತ್ರಿ ಕೋಟಾಗೆ ಬಂದರೆ ನಾಂದೇಡ್ ಎಕ್ಸ್ಪ್ರೆಸ್ ಇದೆ. ಸೊ ಹಲವಾರು ಟ್ರೈನ್ಗಳಿದೆ ನೀವು ಬೆಂಗಳೂರಿಂದ ಮಂತ್ರಾಲಯಕ್ಕೆ ರೀಚ್ ಆಗೋಕ್ಕೆ. ಬಟ್ ಬೆಸ್ಟ್ ಯಾವ್ದು ಹೇಳಿ? ಟ್ರೈನ್ ನಂಬರ್ 11312, ಅಂದರೆ ಹಾಸನ ಸೊಲ್ಲಾಪುರ ಸೂಪರ್ ಫಾಸ್ಟ್ ಟ್ರೈನಲ್ಲಿ ನೀವೇನಾದರೂ ಟಿಕೆಟ್ ಅಪ್ಪ ಹೆಂಗಿರುತ್ತೆ, ಟಿಕೆಟ್ ಹೆಂಗಿರುತ್ತೆ ಮತ್ತು ಎಷ್ಟು ಮುಂಚೆ ಬುಕ್ ಮಾಡ್ಕೋಬೇಕು ಅಂತ ನಾನು ಯೋಚನೆ ಮಾಡ್ತಿದ್ರೆ IRCTC ಪ್ರಕಾರ 2 ತಿಂಗಳು ಮುಂಚೆನೇ ನಿಮಗೆ ಟಿಕೆಟ್ಸ್ಗಳು ಓಪನ್ ಆಗುತ್ತೆ. ಈ ವಿಡಿಯೋ ನಾನು ರೆಕಾರ್ಡ್ ಮಾಡ್ತಿರೋದು ಜುಲೈ 20. ಸೊ ಆಗಸ್ಟ್ ಸೆಪ್ಟೆಂಬರ್ 20ರವರೆಗೂ ನಿಮಗೆ ಟಿಕೆಟ್ಸ್ ಓಪನ್ ಆಗಿದೆ. ಸ್ವಲ್ಪ ವೇಟಿಂಗ್ ಲಿಸ್ಟ್ ಇರುತ್ತೆ, ಟ್ರೈನಲ್ಲಿ ಡಿಮ್ಯಾಂಡ್ ಇರುತ್ತಲ್ಲ ಈ ಟ್ರೈನ್ಗೆ, ಅದಕ್ಕೋಸ್ಕರ. ಇನ್ ಕೇಸ್ ನಿಮ್ಗೆ ಯಶವಂತಪುರದಿಂದ ಏನಾದರೂ ಟಿಕೆಟ್ ಸಿಕ್ಕಿಲ್ಲ ಅಂದರೆ ನೆಲಮಂಗ್ಲ ಕೋಟಾನೂ ಸಹ ಓಪನ್ ಆಗಿರುತ್ತೆ. ನೆಲಮಂಗ್ಲ ಕೋಟಾಯಿಂದನೂ ಒಂದ್ಸತಿ ಚೆಕ್ ಮಾಡಿ. ನೆಲಮಂಗ್ಲದಿಂದ ಮಂತ್ರಾಲಯವರೆಗೂ ಸ್ವಲ್ಪ ಜಾಸ್ತಿ ಬರುತ್ತೆ ನಿಮಗೆ ಟಿಕೆಟು. ಹಬ್ಬಬ್ಬ ಅಂದರೆ ಒಂದು 20ರಿಂದ 25 ರೂಪಾಯಿ ಟಿಕೆಟ್ ಜಾಸ್ತಿ ಬರುತ್ತೆ ಅಷ್ಟೇ. But ticket chances. So ನಾನು ಈ ಟ್ರೈನಲ್ಲಿ ಒಂದು ವಾರ ಮುಂಚೆ ಟಿಕೆಟ್ ಬುಕ್ ಮಾಡ್ಕೊಂಡಿದ್ದೆ. ನಾನು ಬುಕ್ ಮಾಡ್ಕೊಂಡಾಗ RAC 45ರಿಂದ 51ವರೆಗೂ ಇತ್ತು. ನಾವು 5 ಜನ ಟ್ರಾವೆಲ್ ಮಾಡ್ತಿದ್ದೆ, 45ರಿಂದ 51ವರೆಗೂ ಇತ್ತು. ಸೊ ಅಟ್ಲೀಸ್ಟ್ ಅಂದರೆ ಈ ಟ್ರೈನಲ್ಲಿ RAC seat ಸಿಗುತ್ತೆ. ಪ್ಲಸ್ 51 ಕೆಲವು ಸತಿ ನಾನು ನೋಡಿದ್ದೀನಿ 100ವರೆಗೂ ಕನ್ಫರ್ಮ್ ಆಗಿದೆ ಈ ಟ್ರೈನಲ್ಲಿ. ಸೊ ರಫಾಗೆ 80ರವರೆಗೂ ನಿಮಗೆ ವೆಯ್ಟಿಂಗ್ ಲಿಸ್ಟ್ ಏನಾದರೂ ಈ ಟ್ರೈನಲ್ಲಿ ಸಿಕ್ತು ಅಂದರೆ ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. 80ರಿಂದ ಏನಾದ್ರು ಕ್ರಾಸ್ ಆಯಿತು ಅಂದರೆ ತತ್ಕಾಲ್ ಬುಕ್ ಮಾಡ್ಕೊಳ್ಳಿ ಈ ಟ್ರೈನ್ಗೆ. 120 ರುಪೀಸಿಂದ 100 ರುಪೀಸು ಎಕ್ಸ್ಟ್ರಾ ಬರುತ್ತೆ ನಿಮಗೆ ನಾರ್ಮಲ್ ಟಿಕೆಟ್ಗಿಂತ.
ಹಾಂ ಸರ್, ಹಾಂ, ಹೊರಟ್ವಿ ನಾವು ಮಂತ್ರಾಲಯ ರೈಲ್ವೆ ಸ್ಟೇಷನಿಂದ ಹೊರಟ್ವಿ ಇವಾಗ. ಹಾಂ, ಓಕೆ ಓಕೆ.
ಮಂತ್ರಾಲಯ ರೀಚ್ ಆಗಿದ್ದಾಯಿತು. ಮಂತ್ರಾಲಯ ರೀಚ್ ಆದಮೇಲೆ ನೀವು ಎಷ್ಟು ಗಂಟೆಗಾದರೂ ರೀಚ್ ಆಗಿ ನಿಮಗೆ ಮಂತ್ರಾಲಯನಲ್ಲಿ ಆಟೋಗಳು, ತುಂಬ ಆಟೋಗಳು ನಿಮಗೆ ಸಿಗುತ್ತೆ. ಮಂತ್ರಾಲಯದಿಂದ ರಾಯರ ಮಠಕ್ಕೆ ರೀಚ್ ಆಗೋವರೆಗೂ ಎಷ್ಟು ಕಿಲೋಮೀಟ್ರ್ ಇದೆಯಪ್ಪ ಅಂತ ಹೇಳಿದ್ರೆ 15 ಕಿಲೋಮೀಟ್ರ್ ಇದೆ ರೈಲ್ವೆ ಸ್ಟೇಷನಿಂದ ರಾಯರ ಮಠವರೆಗೂ. ತಲಾ 50 ರೂಪಾಯಿ ತೊಗೊತಾರೆ, ಅಂದರೆ ಪರ್ ಹೆಡ್ 50 ರುಪೀಸ್ ಚಾರ್ಜ್ ಮಾಡ್ತಾರೆ ಮಂತ್ರಾಲಯದಿಂದ, ರೈಲ್ವೆ ಸ್ಟೇಷನಿಂದ ಮಂತ್ರಾಲಯದ ದೇವಸ್ಥಾನವರೆಗೂ.
ನನಗೆ ನಿಜ ಗೊತ್ತಿಲ್ಲಲ್ಲ ಅವ್ರ ಮುಖನ ಸುಮ್ಮನೆ. ಅವ್ರು ಈ ಥರ ಇರಲ್ಲ, ಪಂಚೆ ಉಟ್ಕೊಂಡ್ ಬಂದಿರ್ತಾರಲ್ಲ.
Mantralaya ನೀವು ಒಂದ್ಸತಿ ರೀಚ್ ಆದಮೇಲೆ ಅಲ್ಲಿ ಎಲ್ಲಪ್ಪ ಉಳ್ಕೊಳ್ಳೋದು ಅಂತ ನೀವು ಯೋಚನೆ ಮಾಡ್ತಿದ್ರೆ ಮಂತ್ರಾಲಯದ ವೆಬ್ಸೈಟೇ ಸಹ ನಿಮಗೆ ಅವೈಲೇಬಲ್ ಇದೆ. ಓಕೆನಾ? ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ರೂಮ್ ಬುಕ್ ಮಾಡ್ಕೊಳ್ಳೋದು ಮರಿಬೇಡಿ. ಒಂದು ತಿಂಗಳು ಮುಂಚೆ ನಿಮಗೆ ರೂಮ್ಸ್ ಅವೈಲೇಬಲ್ ಇರುತ್ತೆ. ಸೊ ಈ ವಿಡಿಯೋ ನಾನು ರೆಕಾರ್ಡ್ ಮಾಡ್ತಿರೋ ಜುಲೈ 20ನೇ ತಾರೀಕು. ಸೊ ಆಗಸ್ಟ್ 20ನೇ ತಾರೀಕುವರೆಗೂ ಟಿಕೆಟ್ಸ್ ಓಪನ್ ಆಗಿರುತ್ತೆ. ತುಂಬ ಬೇಗ ಟಿಕೆಟ್ಸ್ಗಳು ಅಂದರೆ ರೂಮ್ಸ್ಗಳೆಲ್ಲ ಬೇಗ ಫಿಲ್ ಆಗೋಗುತ್ತೆ. 300 ರೂಮ್ಸ್ ಓಪನ್ ಆಗುತ್ತೆ ಒಂದಿನಕ್ಕೆ, 300 ಬೇಗ ಕಂಪ್ಲೀಟ್ ಆಗೋಗುತ್ತೆ. ನಾನು ಜಸ್ಟ್ ಇವತ್ತು ಚೆಕ್ ಮಾಡಿದೆ, ಆಗಸ್ಟ್ 20ನೇ ತಾರೀಕು 300 ಓಪನ್ ಆಗಿತ್ತು, 93 ಮಾತ್ರ ಅವೈಲೇಬಲ್ ಇತ್ತು. ಓಕೆನಾ? ಸೊ ಇವತ್ತು ಜುಲೈ 20ನೇ ತಾರೀಕು, ಆಗಸ್ಟ್ 20ವರೆಗೂ ಓಪನ್ ಆಗಿದೆ. ನಾಳೆ ಜುಲೈ 21ನೇ ತಾರೀಕು, ಆಗಸ್ಟ್ 21ನೇ ತಾರೀಕು ಓಪನ್ ಆಗುತ್ತೆ. ಎಷ್ಟು ಗಂಟೆಗೆ ಅಂದರೆ ಮಧ್ಯರಾತ್ರಿ 12 ಗಂಟೆಗೆ ನೀವು ಒಂದ್ಸತಿ ರಿಫ್ರೆಶ್ ಮಾಡಿದ ತಕ್ಷಣ ಮುಂದಿನ ದಿನದ್ದು ಅಂದರೆ ಒಂದು ತಿಂಗಳ ಆದಮೇಲೆ ಮುಂದಿನ ದಿನದ್ದು ಸಹ ನಿಮಗೆ ಓಪನ್ ಆಗಿರುತ್ತೆ.
ಸೆಕ್ಯೂರಿಟಿ ಅವರ ಸೂಚನೆ. ತುಂಗಭದ್ರಾ ನದಿ ತೀರದಲ್ಲಿ ತಮ್ಮ luggage, hand bag, suitcase, cellphone, money ಪರ್ಸ್ಗಳನ್ನು ಬಹಳ ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕು. ಅಪರಿಚಿತ ವ್ಯಕ್ತಿಗಳಿಗೆ.
ಸ್ನಾನ ಮುಗ್ದಾದ್ಮೇಲೆ ರಾಯರ ದರ್ಶನ ಮಾಡೋಕ್ಕೆ ಬನ್ನಿ. ಬಟ್ ಸ್ವಲ್ಪ ರಶ್ ಇದ್ದರೆ ಏನಾದರೂ ನೀವು ಸರ್ವದರ್ಶನ ಅಂದರೆ ಫ್ರೀ ದರ್ಶನ ಏನಾದರೂ ನೀವು ರಶ್ ಇದೆ ಅಂತ ನಿಮ್ಗೆ ಗೊತ್ತಾಯಿತು ಅಂದರೆ ಅಲ್ಲೇ ಪಕ್ಕದಲ್ಲೇ ಸೇವಾ ಕೌಂಟರ್ ಇದೆ. ಅಲ್ಲಿ ಬಂದು ಯಾವುದೇ ಸೇವೆಗಳನ್ನ ನೀವು ಬುಕ್ ಮಾಡಿಕೊಂಡ್ರೆ ಅಲ್ಲಿ ನಂಬರ್ ಆಫ್ ಪರ್ಸನ್ಸ್ ಅಲೋಡ್ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ ನಿಮಗೆ. ಆನ್ಲೈನಲ್ಲ ಆಫ್ಲೈನಲ್ಲೇ ಬೋರ್ಡ್ ಇರುತ್ತೆ, ಯಾವ ಸೇವೆ ಎಷ್ಟು ಜನ ಅಲೋ ಮಾಡ್ತಾರೆ, ಎಷ್ಟು ರೂಪಾಯಿ ಸಹ ಅಲೋ ಮಾಡ್ತಾರೆ ಅಂತ ಇರುತ್ತೆ. ಅದ್ರ ಪ್ರಕಾರ ನೀವು ನೋಡಿಕೊಂಡು ನೀವು ಟಿಕೆಟ್ನ ಬುಕ್ ಮಾಡ್ಕೋಬೋದು. ನೀವು ಟಿಕೆಟ್ ಬುಕ್ ಮಾಡಿಕೊಂಡ್ರೆ ಒಂಥರ VIP ದರ್ಶನ ಅಂತಲೇ ನಿಮಗೆ ಕೊಡ್ತಾರೆ. ವಿಡಿಯೋ ಒಂದು ಕ್ಲಿಪ್ ಹಾಕ್ತೀನಿ, ಆ ಕ್ಲಿಪ್ ನೋಡಿ. ನಾನು ಉಂಜಲ್ ಸೇವೆ ಬುಕ್ ಮಾಡ್ಕೊಂಡಿದ್ದೆ, ಅದರಲ್ಲಿ 4 ಜನ ಅಲೋ ಮಾಡ್ತಾರೆ. ಓಕೆನಾ? ಸೊ 4 ಜನ ಆ ಟಿಕೆಟ್ ಮುಖಾಂತರ ನೀವು VIP ದರ್ಶನ ಮಾಡ್ಕೋಬೋದು. VIP ದರ್ಶನ ಹಬ್ಬ ಅಂದರೆ 3ರಿಂದ 5 ನಿಮಿಷದೊಳಗಡೆ ನೀವು ರಾಯರ ದರ್ಶನ ಆಗುತ್ತೆ. ರಾಯರ ಹತ್ತಿರದಿಂದ ನೀವು ನೋಡ್ಬೋದು. ಅದೇ 1000 ರೂಪಾಯಿಗಿಂತ ಜಾಸ್ತಿ ನೀವು ಸೇವೆ ಏನಾದರೂ ಮಾಡಿದ್ರೆ ರಾಯರ ಹತ್ತಿರ ತನಕ ಕರ್ಕೊಂಡು ಹೋಗ್ತಾರೆ ನಿಮ್ಮನ್ನು. 3 ಲೈನ್ ಇರುತ್ತೆ. ಲಾಸ್ಟ್ ಲೈನ್ ಅಂದರೆ ಸ್ವಲ್ಪ ದೂರ ಲೈನು ಅದು ಬಂದು ಸರ್ವದರ್ಶನ, ಮಧ್ಯದಲ್ಲಿ ಬಂದು ಮಧ್ಯದಲ್ಲಿ 100 ರೂಪಾಯಿಂದ 1000 ರೂಪಾಯಿ ಒಳಗಡೆ ಇರುವಂತಹ ಸೇವಾಕರ್ತರನ್ನ ಮಧ್ಯದಲ್ಲಿ ಬಿಡ್ತಾರೆ. ಅದಾದಮೇಲೆ 1000 ರೂಪಾಯಿಗಿಂತ ಜಾಸ್ತಿ ಸೇವೆ ಮಾಡಿಸ್ಕೊಂಡಿರೋರು, 1000 ರೂಪಾಯಿಗಿಂತ ಜಾಸ್ತಿ ಸೇವೆ ಮಾಡ್ತಿರೋರು ರಾಯರ ಹತ್ತಿರದಲ್ಲಿ ಬಿಡ್ತಾರೆ.
ಗೋವಿಂದ. ಶ್ರಿಯೇ ಜಾತಶ್ರಿಯಾ ನಿರ್ಯಾಯ ಶ್ರೀಂ ವಯೋಜಭ್ಯೋ ದಾದೀದನ್ ವಸಾನಾಪುರತ್ತಮಾಯನ್ ಭವಂತಿ ಸತ್ಯಾಸಾ ಪಿತಾ ಪಿತದ್ರೌ ಶ್ರಿಯ ಏವೈನಂ ತತ್ಶ್ರಿಯಮಾದದಾತಿ. ಅನೇನಾಗಂ ಕಲಶಪತ್ಯವಾಹಿತಂ ವ್ಯಾಪ್ತಂ ಚ ಭೂತೇಷ್ವಖಿಲೇಷು ಚಾತ್ಮನಾಂ ಯಸ್ಯ ಭುಜಲೋಕಭುಕ್ತಂ ಸ್ಕಂಧೇ ಸಭಾಜಾಂ ಮೋದಕಮನ್ನವಾದಸಂ ಮಾತರ್ಮೇ ಮಾತರಸ್ಮಿನ್ ಪಿತರ್ವಜೋ ಭ್ರಾತರಿಷ್ಟವಪ್ರಬಂಧೋ ಸ್ವಾಮಿ ಸರ್ವಾನವರಾತ್ರನ್ ಜಲಜಲೈಕಮಾ.
ಆಗಲಿ ಅಥವಾ ಪ್ರದಕ್ಷಿಣೆ ಆಗಲಿ ಎಲ್ಲ ಮುಗ್ದಾದ್ಮೇಲೆ ನಿಮಗೆ ಟೈಮ್ ಇತ್ತು ಅಂದರೆ ಹೊರಗಡೆ ಮಾರ್ಕೆಟ್ನ ಎಕ್ಸ್ಪ್ಲೋರ್ ಮಾಡ್ಕೊಂಡು ಬನ್ನಿ. ಇಲ್ಲ ಅಂದರೆ ನೀವು ಅನ್ನದಾನಕ್ಕೆ ಹೋಗ್ಬೋದು, ಫ್ರೀಯಾಗಿರುತ್ತೆ. ಬಟ್ ಒಂದೊಂದು ರಿಕ್ವೆಸ್ಟ್ ನನ್ನ ಕಡೆಯಿಂದ, ದಯವಿಟ್ಟು ಅಲ್ಲೇ ಪಕ್ಕದಲ್ಲೇ ಅನ್ನದಾನದ ಡೊನೇಷನ್ ಅಂತ ಇರುತ್ತೆ. ಹೇಳ್ತಾರೆ ಗೊತ್ತಾ, ಅನ್ನದಾನ ಮಹಾದಾನ ಅಂತ. ನಿಮ್ಗೆ ಎಷ್ಟಾಗುತ್ತೋ ಅಲ್ಲೇ UPI QR code ಸಹ ಅಲ್ಲೇ ಇರುತ್ತೆ. ಬೇಕಾದರೆ ನೀವು ಕ್ಯಾಶ್ ಕೊಟ್ಬಿಟ್ಟು ಸಹ ನೀವು ಬರೆಸ್ಬೋದು, ಓಕೆನಾ? ಅಲ್ಲೇ ಒಂದು ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕಾಣಿಕೆನ ಕೊಡಿ. ಅಟ್ಲೀಸ್ಟ್ ನಿಮಗೂ ಆಗಲಿ, ಬೇರೆಯವ್ರು ಯಾರು ಊಟ ಮಾಡೋಕ್ಕೆ ಬರ್ತಾರೋ ಅವ್ರಿಗೂ ಸಹ ಅಲ್ಲಿ ಆಗಲಿ.
ದರ್ಶು ಅದು ಜಾಸ್ತಿ ಆಗ್ತದೆ ಕಮ್ಮಿ.
ನಿಮ್ಮದು ಊಟ ಎಲ್ಲ ಆಗಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ರೂಮಲ್ಲಿ ರೆಸ್ಟ್ ಮಾಡ್ಕೊಳ್ಳಿ. ಒಂದು 2:30 ಅಥವಾ ಒಂದು 3 ಗಂಟೆ ಮೇಲೆ ನೀವು ಪಕ್ಕದಲ್ಲಿರೋ ದೇವಸ್ಥಾನಗಳನ್ನೆಲ್ಲ ನೋಡ್ಕೊಂಬನ್ನಿ. ಪಕ್ಕ ಅಂದರೆ ಅಷ್ಟು ಪಕ್ಕ ಏನಿಲ್ಲ, 20 ಕಿಲೋಮೀಟರ್ ರೇಡಿಯಸಲ್ಲಿ 5ರಿಂದ 6 ದೇವಸ್ಥಾನಗಳಿಗೆ ಈ ಪ್ಯಾಕೇಜಲ್ಲಿ ನಿಮಗೆ 5 ದೇವಸ್ಥಾನಗಳನ್ನ ನಿಮಗೆ ದರ್ಶನ ಮಾಡಿಸ್ತಾರೆ, ಓಕೆನಾ? 5 ಯಾವ್ಯಾವ್ದು ಅಂತ ಹೇಳ್ಬಿಡ್ತೀನಿ. ಅಭಯ ಆಂಜನೇಯ, ಪಂಚಮುಖಿ ಆಂಜನೇಯ, ಮತ್ತು ಬಿಚ್ಚಾಲೆ, ರಾಯರ ಬೃಂದಾವನ, ಮತ್ತು ಮಂಚಾಲಮ್ಮ. ಸೊ ಈ 5 ಜಾಗ ತೋರಿಸ್ತಾರೆ ನಿಮಗೆ. ಇನ್ ಕೇಸ್ ಏನಾದರೂ ಆರ್ಡ್ರ್ ಮಿಸ್ ಆಗಿದ್ರೆ ಸಾರಿ, ಅಥವಾ ಯಾವ್ದಾದ್ರು ಹೆಸರು ಮಿಸ್ ಔಟ್ ಆಗಿದ್ರೆ ಸಾರಿ.
ಇಲ್ಲಿ ಸರ್ ಅಭಯನ ಸ್ವಾಮಿ ಹೋಗಿ ಬರ್ರಿ ಇಲ್ಲಿಗೆ. ಇದು ಅಭಯನ ದೇವಸ್ಥಾನ. ಹ್ಞೂ.
ನಮ್ಮ ಪ್ಯಾಕೇಜ್ನ ಎರಡನೇ ಡೆಸ್ಟಿನೇಷನ್ ಆದಂಥ ಪಂಚಮುಖಿ ಆಂಜನೇಯಗೆ ಬಂದಿದ್ದೀವಿ. ಓಕೆನಾ? ಫಸ್ಟ್ ಒನ್ ಬಂದು ಅಭಯ ಆಂಜನೇಯ, ಅದಾಗಿದ ತಕ್ಷಣ ನೆಕ್ಸ್ಟು ಪಂಚಮುಖಿ ಆಂಜನೇಯ. ಎಷ್ಟು ಡ್ರಮ್ಯಾಟಿಕ್ ವೆದರ್ ಇತ್ತು ಗೊತ್ತಾ? ಇನ್ನೇನು ಪಂಚಮುಖಿಗೆ ಒಂದು 2 ಕಿಲೋಮೀಟರ್ಸ್ ಇರ್ಬೇಕಾದ್ರೆ ರೋಡ್ ಕೂಡ ಒದ್ದೇ ಇಲ್ಲ ನೋಡಿ, ಅಷ್ಟು ಬಿಸಿಲಿದೆ. ಅದೇ 2 ಕಿಲೋಮೀಟ್ರ್ ಮುಂಚೆ ಎಷ್ಟು ಮಳೆ ಬರ್ತಾಯಿತ್ತು ನೀವೇ ನೋಡಿದ್ದೀರಾ.
ತುಂಗಭದ್ರಾ ನದಿ.
ನಮ್ಮ ಇನ್ನೊಂದು ಟೂರಿಸ್ಟ್ ಸ್ಪಾಟ್ ಆದಂತಹ ಬಿಚ್ಚಾಲೆಗೆ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು, ಇಲ್ಲಿ ತುಂಗಭದ್ರಾ ನದಿ ಹರಿತಿದೆ. ಫ್ಲೋ ತೋರಿಸ್ತೀನಿ ನೋಡಿ ಹೆಂಗಿದೆ ಅಂತ.
ಹೊಸದಾಗಿ ನಿರ್ಮಿಸಿರುವಂಥ ಬಿಚ್ಚಲಮ್ಮ ದೇವಸ್ಥಾನ ಇದು. ರೀಸೆಂಟಾಗಿ ಮಾಡಿರೋದು, ಮೇ ಬಿ ಒಂದು ವರ್ಷಕ್ಕಿಂತ ಒಂದು ವರ್ಷನೂ ಆಗಿಲ್ಲ ಅನಿಸುತ್ತೆ. ಪ್ಯಾಕೇಜ್ನ ಕಂಪ್ಲೀಟ್ ಮಾಡೋಕ್ಕೆ 2.5ರಿಂದ 3 ಗಂಟೆ ಟೈಮ್ ತೊಗೊಳತ್ತೆ, ಅಂದರೆ 3 ಅವರ್ಸ್ ಟೈಮ್ ತೊಗೊಳತ್ತೆ. ಸೊ 3 ಗಂಟೆಗೆ ಹೊರಟ್ರೆ ನೀವು 6 ಗಂಟೆ ಅಷ್ಟೊತ್ತಿಗೆ ರೀಚ್ ಆಗ್ತೀರಾ. ಎಷ್ಟಾಗುತ್ತೆ ಅಂದರೆ 150 ರೂಪಾಯಿ ಆಗುತ್ತೆ ಪರ್ ಪರ್ಸನು ಈ ಥರ ಆಟೋನಲ್ಲಿ. ಸೊ ಸರಿಸುಮಾರು 10 ಜನನ ಈ ಆಟೋನಲ್ಲಿ ಕೂಡಿಸ್ತಾನೆ. ಕಂಫರ್ಟಬಲಾಗಿ ಕೂತ್ಕೋಬೋದು, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ನಿಮ್ದು ಈ ಹೋಲ್ ಫ್ಯಾಮ್ಲಿನೇ ನಿಮಗೆ ಆಟೋ ಅಂದರೆ ಹೋಲ್ ಫ್ಯಾಮ್ಲಿಗೆ ಒಂದೇ ಒಂದು ಆಟೋ ಬೇಕು ಅಂದರೆ ನಿಮಗೆ 1800 ರೂಪಾಯಿ ಆಗುತ್ತೆ. ನಿಮಗೆ ಎಷ್ಟು ಜನ ಇದ್ರೂ ಹೋಲ್ ಫ್ಯಾಮ್ಲಿಗೆ ಆಟೋ ಬೇಕಂದರೆ 1800 ರೂಪಾಯಿ ಆಗುತ್ತೆ. ಬಾರ್ಗೇನಿಂಗ್ ಮಾಡಿದ್ರೆ 1500 ರೂಪಾಯಿಂದ 1800 ರೂಪಾಯಿ ಒಳಗಡೆ ನಿಮಗೆ. ಸೊ ದರ್ಶನ ಎಲ್ಲ ಆಯಿತು, ಮತ್ತು ಪಂಚಮುಖಿ ಅಂತ ಆ 5 ಪ್ಯಾಕೇಜ್ ಏನಿರುತ್ತೋ ಅದು ಸಹ ಆಯಿತು. ಅದಾಗಿದ ತಕ್ಷಣ ನಿಮ್ಗೆ ಹೊರಗಡೆ ಬಂದಿದ ತಕ್ಷಣ ಪ್ರಸಾದ ಏನಾದ್ರು ಬೇಕಾದರೆ, ಅಂದರೆ ಪರಿಮಳ ಪ್ರಸಾದ ಏನಾದರೂ ಬೇಕಾದರೆ ಅಲ್ಲೇ ಪಕ್ಕದಲ್ಲೇ ನಿಮಗೆ ಕೌಂಟ್ರ್ ಇದೆ, ಅಲ್ಲಿ ನಿಂತ್ಕೊಂಡು ನೀವು ಪ್ರಸಾದನ ಕಲೆಕ್ಟ್ ಮಾಡ್ಕೊ, ಎಷ್ಟು ಬೇಕೋ ಅಷ್ಟು ನಿಮಗೆ ಪ್ರಸಾದನ ಕಲೆಕ್ಟ್ ಮಾಡ್ಕೋಬೋದು. ಒಬ್ಬರಿಗೆ 3 ಪ್ಯಾಕೆಟ್ ಪ್ರಸಾದ ಮಾತ್ರ ಕೊಡ್ತಾರೆ. ಒಂದು ಪ್ಯಾಕೆಟಲ್ಲಿ 4 ಪರಿಮಳ ಪ್ರಸಾದ ಇರುತ್ತೆ, ಆ ಥರದ್ದು ಒಂದು ಪ್ಯಾಕೆಟ್ ಬರುತ್ತೆ, ಆ ಥರದ್ದು 3 ಪ್ಯಾಕೆಟ್ ನಿಮಗೆ ಸಿಗುತ್ತೆ. ಸೊ 12 ಪರಿಮಳ ಪ್ರಸಾದ ಒಬ್ರಿಗೆ ಮಾತ್ರ ಕೊಡ್ತಾರೆ, ಸರಿನಾ? ಆ ಥರ ನೀವು ಜಾಸ್ತಿ ಬೇಕು ಅಂದರೆ 2-3 ಜನ ಲೈನಲ್ಲಿ ನಿಂತ್ಕೊಂಡು ನೀವು ಕಲೆಕ್ಟ್ ಮಾಡ್ಕೋಬೋದು. ಬಟ್ ಅಲ್ಲಿ ನೀವು ಕ್ಯಾಶ್ ಮಾತ್ರ ನೀವು ಕೊಡಬೇಕು, ಅಲ್ಲಿ UPI facilities ನಿಮಗೆ ಅವೈಲೇಬಲ್ ಇಲ್ಲ. ಸೊ ಒನ್ಸ್ ಪ್ರಸಾದ ಎಲ್ಲ ಕಲೆಕ್ಟ್ ಮಾಡಿದ ತಕ್ಷಣ ಮತ್ತೆ ರಿಟರ್ನ್ ಬರಬೇಕಾದ್ರೆ ಬೆಸ್ಟ್ ರಿಟರ್ನ್ ಬರ್ಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಯಾಕಂದರೆ ಟಿಕೆಟ್ಸ್ಗಳು ನಿಮಗೆ ಕಷ್ಟ ಸಿಗೋದು. ಅಡ್ವಾನ್ಸಾಗಿ ನೀವು ಅಂದರೆ ಒಂದು 3ರಿಂದ 4 ವಾರ ಮುಂಚೆನೇ ನೀವು ಟಿಕೆಟ್ ಬುಕ್ ಮಾಡಿಕೊಂಡ್ರೆ ಚಾನ್ಸಸ್ ಇದೆ ಸಿಗೋದು. ತತ್ಕಾಲಂತೂ 20ರಿಂದ 50% ಅಷ್ಟೇ ನಾನು ಚಾನ್ಸಸ್ ಕೊಡೋದು ನಿಮಗೆ ಕನ್ಫರ್ಮ್ ಟಿಕೆಟ್ ಸಿಗೋಕ್ಕೆ. ಸೊ ಈ ರೂಟಲ್ಲಿ ನಿಮಗೆ ಟಿಕೆಟ್ಸ್ ಸಿಗೋದು ಸ್ವಲ್ಪ ಕಷ್ಟ, ಓಕೆನಾ? ಹೇಗೆ ಬುಕ್ ಮಾಡ್ಕೊಳ್ಳಿ, ತತ್ಕಾಲಲ್ಲಿ ಎಷ್ಟು ಸಿಗುತ್ತೆ ಅಂತ ಸಹ ನಿಮಗೆ ಕನ್ವರ್ಷನ್ ರೇಟ್ ಸಹ ನಿಮಗೆ ಹೇಳ್ಬಿಟ್ಟಿದ್ದೀನಿ. ಯಾವ್ಯಾವ ಟ್ರೈನ್ಸು ಬೆಸ್ಟ್ ಟ್ರೈನ್ಸ್ ಯಾವ್ಯಾವ್ದು ಅಂತ ಹೇಳ್ಬಿಡ್ತೀನಿ. ನಾಂದೇಡ್ ಎಕ್ಸ್ಪ್ರೆಸ್ಸು 7:15 ಅಷ್ಟೊತ್ತಿಗೆ ಏನೋ ಬರ್ತಾನೆ. ನಾಂದೇಡ್ ಆಗಿದ ತಕ್ಷಣ ಉದ್ಯಾನ್ ಬರುತ್ತೆ. ಉದ್ಯಾನ್ ಹಿಂದ್ಗಡೆ ನಿಮಗೆ ಸೊಲ್ಲಾಪುರ ಹಾಸನ ಸಿಗುತ್ತೆ. ಸೊಲ್ಲಾಪುರ ಹಾಸನಲ್ಲಿ ನೀವು ಹತ್ಕೊಂಬಂದರೆ 12 ಗಂಟೆಗೆ ಏನೋ ಬರ್ತಾನೆ ಅನ್ಸೋದು ಮಧ್ಯರಾತ್ರಿ. ನೀವು ಬೆಳಗಾನ್ ಜಾವ 6 ಗಂಟೆ ಅಥವಾ 7 ಗಂಟೆ ಅಷ್ಟೊತ್ತಿಗೆ ನೀವು ಯಲಹಂಕ ಮತ್ತು ಯಶವಂತಪುರ ರೀಚ್ ಆಗಿ ಹೋಗ್ತೀರಾ. ಬಟ್ ಟಿಕೆಟ್ ಸಿಗೋದು ಸ್ವಲ್ಪ ಕಷ್ಟ, ಹೇಳ್ಬಿಟ್ಟಿದ್ದೀನಿ ನಿಮಗೆ. ಇನ್ನೊಂದು ಆಲ್ಟರ್ನೇಟಿವ್ ಪ್ಲ್ಯಾನ್ ಇದೆ ಬೆಂಗಳೂರಿಗೆ ಬರೋಕ್ಕೆ. ಬಟ್ ಇದನ್ನು ನಾನು ಫ್ಯಾಮ್ಲೀಸ್ಗಳಿಗೆ ರೆಕಮೆಂಡ್ ಮಾಡಲ್ಲ. ಬಟ್ ಏನಾದರೂ ನೀವು ಬರೀ ಬಾಯ್ಸ್ ಟ್ರಿಪ್ ಅಥವಾ ಬರೀ ಗರ್ಲ್ಸ್ ಟ್ರಿಪ್ ಏನಾದರೂ ಹೋಗ್ತಿದ್ರೆ ಮಾತ್ರ ನಾನು ಈ ಟ್ರಿಪ್ ಇದನ್ನು ರೆಕಮೆಂಡ್ ಮಾಡ್ತೀನಿ.
ಇದು ಯಾವ ವರ್ಕ್ ಆಗುತ್ತೆ ಅಂದರೆ, ಫ್ರೈಡೇ ನೀವು ಹೊರಟು ಸ್ಯಾಟರ್ಡೆ Mantralaya ಸುತ್ತಾಡಿ ದರ್ಶನ ಎಲ್ಲ ಮಾಡಿಕೊಂಡು ಸ್ಯಾಟರ್ಡೆ ನೈಟ್ ಹತ್ತಿ ಸಂಡೇ ಬೆಳಗ್ಗೆ ಬಂದ್ಬಿಡೋಣ ಅಂತ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಅವ್ರಿಗೆ ಮಾತ್ರ ಇದು ವರ್ಕೌಟ್ ಆಗುತ್ತೆ. ನಾವು ಸಹ ಇದೇ ಪ್ಲ್ಯಾನ್ ಮಾಡಿದ್ದು. ಸ್ವಲ್ಪ ಎಮರ್ಜೆನ್ಸಿ ಕಾರಣದಿಂದ ನಾವು ಸಂಡೇನೇ ಬೆಂಗಳೂರಿಗೆ ರಿಟರ್ನ್ ಆಗಬೇಕಾಗಿ ಬಂತು, ಓಕೆನಾ. ಸೊ ಪ್ಲ್ಯಾನ್ ಇಷ್ಟೇ ಇರುತ್ತೆ. ನಾಂದೇಡ್ ಎಕ್ಸ್ಪ್ರೆಸ್ ಹತ್ಕೊಂಡು 7:15 ಬರುತ್ತೆ. ನಾಂದೇಡ್ ಎಕ್ಸ್ಪ್ರೆಸ್ ಹತ್ಕೊಂಡು ನೀವು ಅನಂತಪುರಕ್ಕೆ ಬಂದ್ಬಿಡಿ, ಓಕೆನಾ. ಜನರಲಲ್ಲಿ ಬರಬೇಕಾಗಿ ಬರುತ್ತೆ ನೀವು, ಓಕೆನಾ. ಅಷ್ಟು ರಶ್ ಏನಿರಲ್ಲ, ಬಟ್ ಹಂಗನ್ಬಿಟ್ಟು ನಿಮಗೆ ಖಾಲಿ ಇರುತ್ತೆ ಅಂತ ನಾನು ಹೇಳ್ತಾನೆ ಇಲ್ಲ, ಓಕೆನಾ. ಸ್ವಲ್ಪ ರಶ್ ಇರುತ್ತೆ. ಒಂಚೂರು ನೀವೇನಾದರೂ ಒಂದು 2:30 3 ಗಂಟೆ ಏನೋ ಸ್ವಲ್ಪ ತಡ್ಕೊಂಡ್ರೆ ನೀವು ಆರಾಮಾಗಿ ಅನಂತಪುರ ರೀಚ್ ಆಗ್ತೀರಾ. 11 ಗಂಟೆ ಅಷ್ಟೊತ್ತಿಗೆ, ರಾತ್ರಿ 11 ಗಂಟೆ ಅಷ್ಟೊತ್ತಿಗೆ ನೀವು ಅನಂತಪುರ ರೀಚ್ ಆಗ್ತೀರಾ. 11 ಗಂಟೆಯಿಂದ 1 ಗಂಟೆವರೆಗೂ ನೀವು ಸ್ಟೇಷನ್ ಪಕ್ಕದಲ್ಲೇ ಒಂದು ಒಳ್ಳೆ ಹೋಟ್ಲಿದೆ ರೀ, ಅಲ್ಲಿ ಆರಾಮಾಗಿ ನೀವು ಊಟ ಮಾಡಿಕೊಂಡು ಅಲ್ಲೇ ರೆಸ್ಟ್ ಮಾಡ್ಬೋದು ನೀವು ಬೇಕಾದ್ರೆ 2 ಅವರು, ಓಕೆನಾ. ಅದಾಗಿದ ತಕ್ಷಣ ನಿಮಗೆ ಟ್ರೈನ್ ನಂಬರ್ 11086 ಅಂದರೆ ಗ್ವಾಲಿಯರ್ SMVB Bengaluru express ಬರುತ್ತೆ, ಓಕೆನಾ. ಅದರಲ್ಲಿ ನಿಮಗೆ ಕರೆಂಟ್ ಅವೈಲಬಿಲಿಟಿ ಓಪನ್ ಆಗುತ್ತೆ. ಸೊ ಶನಿವಾರ ಬೆಳಗ್ಗೆ ಅಥವಾ ಶನಿವಾರ ಮಧ್ಯಾಹ್ನ ಈ ಟಿಕೆಟ್ನ ಬುಕ್ ಮಾಡ್ಕೊಂಬಿಡಿ. 3:30 ಅಷ್ಟೊತ್ತಿಗೆ ಟಿಕೆಟ್ ಬುಕ್ ಮಾಡ್ಕೋಬೇಕು, ಇಲ್ಲಾಂದರೆ ನಿಮಗೆ ಟಿಕೆಟ್ ಹೊಟ್ಟೋಗುತ್ತೆ, ಓಕೆನಾ. ಸೊ ಈ ಗ್ವಾಲಿಯರ್ SMVB Bengaluru ಅನಂತಪುರಕ್ಕೆ 1:40ಕ್ಕೆ ಬರ್ತಾನೆ ಮಧ್ಯರಾತ್ರಿ. ಸೊ ಬೆಳಗ್ಗೆ ನೀವು 5:30 ಅಲ್ಲ 6 ಗಂಟೆ ಅಷ್ಟೊತ್ತಿಗೆ ನೀವು SMVT reach ಆಗ್ತೀರಾ.
రైలు నంబర్ 17308 Bagalkot Mysore express via Dharmavaram, Hindupur, Yelahanka 4వ నెంబరు ప్లాట్ఫామ్నకు రానున్నది.
ಸೊ ಇದಾಗಿತ್ತು ಈ ವಿಡಿಯೋ ಮತ್ತು ಈ ಕಂಪ್ಲೀಟ್ ಟೂರ್ ನಿಮಗೆ ಹೇಳಿದ್ದೀನಿ. ನನ್ನ ಎಫರ್ಟ್ಸ್ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರ ಕಂಟೆಂಟ್ಗೋಸ್ಕರ. ಮತ್ತು ಇದೇ ಥರ ನಿಮ್ಗೆ ವೀಡಿಯೋಸ್ ಏನಾದರೂ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ವೀಡಿಯೋನ ಮಾಡಿ ನಿಮ್ಮ ಬಳಿ ತಲುಪಿಸ್ತೀನಿ. ಸೊ ನಾನು ನಿಮ್ಮ Sumanth, ಸೈನಿಂಗ್ ಆಫ್ ಬೆಂಗಳೂರಿಂದ. ಬಬಾಯ್. ಮತ್ತೆ ಸಿಗ್ತೀನಿ ಆದಷ್ಟು ಬೇಗ ಹೊಸ ಹೊಸ ವೀಡಿಯೋದೊಂದಿಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.